Audio Jungle. Audio Jungle.
ಇರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ಬಹಳಷ್ಟು ಒಂದು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಮಕ್ಕಳಿಗೆ, ಅದರಲ್ಲಿ ಕೂಡ ಒಂದನೇ ಕ್ಲಾಸ್ನಿಂದ ಹಿಡಿದುಬಿಟ್ಟು ಏಳನೇ ತರಗತಿವರೆಗೂ ಕೂಡ ವಿ ಸಿ ಡಿ ಪ್ಲೇಯರ್ ಮಾಡಿಬಿಟ್ಟು ಟಿ ವಿಯಲ್ಲಿ ಸ್ಕ್ರೀನ್ ಮೇಲೆ ಪಾಠ ಮಾಡ್ತಕ್ಕಂಥದ್ದು ಕೂಡ ಇಲ್ಲಿ ಅಚ್ಚರಿ ಮೂಡಿಸ್ತು ನನಗೆ.
ಟು ಟು ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಬರ್ತದೆ ಸರ್. ಯಾಕಂದ್ರೆ ಇವಾಗ L K G U K G ಮಕ್ಕಳು ಇವಾಗ ಪ್ರೆಸೆಂಟು ಒನ್ ಟು ಸೆವೆಂತ್ ನಾವು ತೋರ್ಸಕತ್ತಿರೋದು. ಯಾಕಂದ್ರೆ ನಮ್ಮ ಶಾಲೆಯಲ್ಲಿ ಹೈಯರ್ ಪ್ರೈಮರಿ ಹಂಗಾರ ಒನ್ ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೆ ಮಾತ್ರ ಇದೆ.
ಬರೆಯೋದು ಓದೋದಾಗಲಿ, ಅವ್ರ ಅಪ್ಪ ಪೇರೆಂಟ್ಸ್ಗಳು ಅಮ್ಮ ಆಗಲಿ ಜಾಸ್ತಿ ಕನ್ನಡ ಪ್ರಿಫರೆನ್ಸ್ ಇದ್ದಾರೆ ಸರ್. ನಮ್ಮ ಕನ್ನಡ ಶಾಲೆ ಆಗಿರೋದ್ರಿಂದ ಕನ್ನಡದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ. ಇಂಗ್ಲೀಷ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರೋ ಹುಡುಗಿ ನೈಂಟಿ ನೈನು ನೈಂಟಿ ಏಯ್ಟು ಸ್ವಲ್ಪ ಒಂದು ಮಾರ್ಕ್ಸ್ನಲ್ಲಿ ಕಡಿಮೆ ಇದ್ದಾರೆ ಸರ್.
ನಾವು ಹೇಳ್ಕೊಡ್ತೀವಿ. ಬಟ್ ಒಂದೊಂದೇ ಅಕ್ಷರ ಬೋರ್ಡ್ ಮೇಲೆ ಹಾಕಿ ಇದೇ ಅಕ್ಷರ ಇದೆ ಅಂತೇಳಿ ನಾವೂ ಒತ್ತು ಕೊಟ್ಟು ಹೇಳ್ಕೊಡ್ತೀವಿ. ಅದಕ್ಕೂ ಕೇಳದೇ ಇದ್ದರೆ ಸ್ಲೇಟಲ್ಲಿ ಹಾಕಿ ತಿದ್ದಿಸ್ತೀವಿ.
ಇದೇನಿದು? ಒಣಕೆ ಒಣಕೆ ಇದು ಪೇಂಟಿಂಗ್ ಮಾಡಿಬಿಟ್ಟು ಒಣಕೆ ಓಬವ್ವ ಈ ಥರ ಒಂದಿಷ್ಟು ಆದ್ಯತೆ ಕೊಟ್ಟಿದ್ದಾರೆ. ಆದರೆ ಇದಕ್ಕೆ ಈ ಥರ ಒಂದಿಷ್ಟು ತಂಬೂರಿ ನಿಜವಾಗ್ಲೂ ನನಗೆ ಅಚ್ಚರಿ ಆಯಿತು. ಇದನ್ನು ತೆಗೆಸಿಟ್ಟಿದ್ದೆ ನಾನು. ಇದು ಮಕ್ಕಳಿಗೆ ಸಂತ ಶಿಶುನಾಳ ಶರೀಫರ ಒಂದು ನೆನಪು ಆಗಲಿ ಮಕ್ಕಳಿಗೆ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಸಂಸ್ಥಾಪಕರಂದರೆ ನಾನು ಎಲ್ಲ ಕಡೆನೂ ಒಂದು ಕೆಲವೊಂದು ಶಾಲೆಗಳು ವಿಸಿಟ್ ಮಾಡಿದಾಗ ಒಂದು ಚೇಂಬರ್ ತೋರಿಸ್ತೀನಿ. ಒಳ್ಳೆ ಎ ಸಿ ರೂಮು, ಮೆತ್ತನ್ ಸೀಟು, ಮೇಲೆ ಫ್ಯಾನು, ಅದಕ್ಕೊಂದು ನೇಮ್ ಬೋರ್ಡು, ಏನೋ ಒಂದು ಸಂಸ್ಥಾಪಕಪ್ಪ ಅಂತ. ಆದರೆ ಇಲ್ಲಿ ಚೇಂಬರ್ ಸಿಗಲಿಲ್ಲ ನನಗೆ. ಅವರ ಸಂಸ್ಥಾಪಕರದೊಂದು ಬುಕ್ಕು ಸಿಕ್ತು, ಭಗವದ್ಗೀತೆ. ನಾನು ಕೇಳಿದೆ, ಇದು ಯಾರ್ದು, ಯಾರು ಓದ್ತಾ ಇದ್ದೀರಾ ಅಂತೇಳಿ. ಇವತ್ತು ಕುರುಗೋಡು ಭಾಗದಲ್ಲಿರ್ತಕ್ಕಂಥ ಗೆಣಕೆಹಾಳು ಶಿವಶರಣೆ ನೀಲಾಂಬಿಕಾ ಹಿರಿಯ ಪ್ರಾಥಮಿಕ ಶಾಲೆಗೆ ನಾನು ಬಂದಿದ್ದೇನೆ. ಬಹುಶಃ ಸತತವಾಗಿ ಇಪ್ಪತ್ತ್ಮೂರು ವರ್ಷ ಸೇವೆ ಸಲ್ಲಿಸ್ತಕ್ಕಂಥ ಶಾಲೆ ಇದು.
ಕೆಲವು ಪಿ ಯು ಸಿ ಹೋಗ್ಯಾವ, ಇಲ್ಲಿ ಓದಿರವ. ಒಂದೆರಡು ಎಸ್ ಎಲ್ ಸಿ ಆಗದಾವ, ಒಂದು ಎರಡು ಏಳನೇ ಕ್ಲಾಸ್ ಆಗದಾವ.
ಹ್ಞೂ ಹ್ಞೂ
ಓಸ್ ಇಲ್ಲೇ ಓದಿರೋದು ನಮ್ಮ ಹುಡುಗರು.
ಫ್ರೀ ಫ್ರೀ ಸೀಟ್ ಬಂದತೆ ನಮ್ಮ ಪಿಳ್ಯಾಗ.
ಹಾಂ,
ನಮಗೆ ಅವ್ರದ್ದು ಇವ್ರದ್ದು ನಮಗೆ ಗೊತ್ತಿಲ್ಲ, ನಮ್ಮದೇನೋ ಫ್ರೀ ಸೀಟ್ ಬಂದದ್ದು ಗೌಡ್ರು ಗೌರ್ಮೆಂಟು.
ಫ್ರೀ ಸೀಟ್ ಓದಿಸ್ತಾರೇನಾ? ಮತ್ತು ಫ್ರೀ ಸೀಟ್ ಇದ್ದರೂ ಕೂಡ ಇಸ್ಕೋಬೇಕಲ್ಲ ಗೌಡ, ಸ್ವಲ್ಪ ಏನು ಕೊಡಪ್ಪ ನಾವೆಲ್ಲ.
ಹ್ಞೂ ಓಡಿಸ್ತಾರೆ. ಏ ಹಂಗೆ ಇಸ್ಕೊಂಬಾರ್ದು, ನಮಗೆ ಅವ್ರ ಗೌಡ್ರು ಇಲ್ಲ ಪಾಪ.
ಹಾಂ
ಏ ಎಲ್ಲಿ ಲಾಭ, ಇನ್ನೂ ನಷ್ಟ ಆಗ್ತೈತೆ ಹುಡುಗರಿಗೆ. ಅದು ಬುಕ್ಕ ಗಿಕ್ಕ ಎಲ್ಲ ಕೊಡ್ಸೋದು ಪಾಪ ಅವರಿಗೆ ಕಷ್ಟ ಜಗ್ಗೈತೆ.
ಹಾಂ ಹಾಂ ಹಾಂ
ನಮಗೆ ಗಿಡಗಳಂದ್ರೆ ಹುಡುಗರು ಇದ್ದಂಗಲ್ಲ, ನಮ್ಗೆ ಹುಡುಗರು ಒಂದೇ ಗಿಡಗಳು ಒಂದೇ ಬೆಳೆಸೋದ್ರಾಗ.
ಹಾಂ ಹ್ಞೂ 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 ಹ್ಞೂ
ನನಗೆ ಗಿಡಗಳೇ ಇಷ್ಟ ಎಲ್ಲವಕ್ಕಿಂತ. ಮಕ್ಕಳು ಸತೆ ಇಷ್ಟ ನಮಗೆ. ಮಕ್ಕಳು ಚೆನ್ನಾಗಿ ನೋಡ್ಕೊಂತಾವೆ ನಮ್ಮನ್ನು ಸತೆ.
ಹ್ಞೂ
ಕೆಳಗೆ ಬಂದ್ರೆ ಬೇಸ್ ಮರ್ಯಾದೆ ಕೊಡ್ತಾವೆ.
ಯಾಕೆ ಭಾಳಷ್ಟು ಬಡ ಹುಡುಗರನ್ನ ಆಯ್ಕೆ ಮಾಡ್ಕೊಂಡ್ರಿ ಇಲ್ಲಿ?
ಬಡ ಮಕ್ಕಳು ನಮ್ಮಂಗೆ ಇದ್ದಿಲ್ದಂಗೆ ಇರಬಾರ್ದು, ಓದ್ಬೇಕು ಚೆನ್ನಾಗಿ, ಚೆನ್ನಾಗಿರು ಅಂತ ನಾವು ಆಯ್ಕೆ ಮಾಡ್ಕೊಂಡ್ವಿ.
ಹ್ಞೂ ಇದು ಕೃಷ್ಣ ತುಳಸಿ ಗಿಡ. ಬಾಳೆ, ಕಬ್ಬು, ಮಾವು ಅಲ್ಲಿ ಸರ ಇಡೀ ಎಲ್ಲ ಇದಕ್ಕೂ ರೋಗಗಳು ನಿವಾರಣೆ ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ ಹಾಂ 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 ಹಾಂ
ಮಖಕ್ಕೆ ಇದಕ್ಕೆ ಹುಡ್ರಿಗೆ ಅದಕ್ಕೆ ಹೇಳ್ಕೊಟ್ರೆ ಅದು ಔಷಧ ಕೂಡ ಬೆಳಗ್ಗೆ ತಿಂದರೆ ಎಲ್ಲ ರೋಗ ಕಂಟ್ರೋಲ್ ಆಗುತ್ತೆ.
ಹೌದು ಸರ್. ಹಾಂ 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 ಹ್ಞೂ
ಸೀತಾಫಲ, ನಿಂಬು, ಪೇರಳೆ ಹಣ್ಣು,
ಹ್ಞೂ ಹ್ಞೂ ನೋಡಿರಿ, ಎಲ್ಲ ಇದಾವೆ ನೋಡಿರಿ.
ಕಬ್ಬು, ಪಪ್ಪಾಯಿ ಗಿಡ, ಇದು ಹಲಸಿನ ಗಿಡ ಸರ್.
ಹಾಂ ಹಾಂ ಹಾಂ
ಇದು ಹಲಸಿನ ಗಿಡ, ಇದು ಲಕ್ನೋಲಿಂದ ತಂದೀನಿ ಸರ್ ಗಿಡ.
ಹಾಂ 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 ಅಲ್ಲಿಂದ ತಂದ್ರಿ ಅದು?
ಲಕ್ನೋ ಮಾವಿನ ಗಿಡ, ಅದೊಂದು ಹೊಸ ತಳಿ ಸರ್. ಇವು ಲಕ್ನೋ ಹೋದಾಗ ಹೋದಾಗ ಅಲ್ಲಿ ಹಣ್ಣಿಂದು ಇದಿತ್ತು ವಸಂತಿ ಕಾಲ, ಅಲ್ಲಿ ತಂದು ಬೀಜ ಇಟ್ಟು ಬೀಜ ಅಲ್ಲಿಂದ ತಂದೀನಿ. ಹೌದು, ಇವನ್ನ ಇಲ್ಲಿ ನಾಡ್ಸೀನಿ ಸರ್ ಬೀಜ ತಂದು. ಲಕ್ನೋ ಉತ್ತರ ಪ್ರದೇಶಕ್ಕೆ ಹೋಗಿದ್ದೆ.
ಅಯ್ಯಯ್ಯ.
ಇದು ಹಳ್ಳಿ ಗಿಡ ಹುಟ್ಟಿ ಸಾಯ್ತರಿಗೆ ಇಪ್ಪತ್ತು ಲಕ್ಷ ಗಾಳಿ ಕೊಟ್ಟು ಸಾಯ್ತೈತಿ ಇದು ಒಬ್ಬ ಮನುಷ್ಯನಿಗೆ.
ಹಾಂ ಹಾಂ ಹಾಂ
ಇದರಂಥ ಇದು ಯಾವುದಿಲ್ಲ.
ಹಾಂ ಹಾಂ
ನೆಕ್ಸ್ಟ್ ಅಂದ್ರೆ ಮಾವು,
ಹಾಂ ಹಾಂ
ಬಿಲ್ಪತ್ರೆ ಗಿಡ.
ಎಲ್ಲ ಇದೆ ನೋಡಿರಿ, ಎಲ್ಲ ಜಾತಿ ಇದಾವೆ ಇಲ್ಲಿ.
ಹೌದು ಹೌದು.
ಚಂದಮಾಮ ಗಗನದಲ್ಲಿ ಚ ಚ ಜ ಞ. ಟಗರಿನ ಓಟ ಹುಲ್ಲಿನಲ್ಲಿ ಡ ಡ ಡ ಡ ಣ.
ಓದ್ತಾ ಇರೋದೇನೋ ಎಲ್ಲ ಬಡವ್ರ ಮಕ್ಕಳು ಅಂತ. ಓನರು ಶಾಂತನಗೌಡ ಆದ್ರೂ ಸಹಿತ ನಮ್ಮಂಥ ಎಲ್ಲ ಬಡವ್ರ ಮಕ್ಕಳಿಗೆ ಚೆನ್ನಾಗಿದೆ ಇದು.
ಸಾವ್ಕಾರ ಆದ್ರೆ ಸಾವ್ಕಾರದಲ್ಲಿದ್ದಲ್ಲಿ ಬಿಡ್ತಾರೆ ಸರ್, ನಾವು ಬಡವರು ಇದ್ದಲ್ಲೇ ಬಿಡ್ತೀವಿ.
ಇವತ್ತು ಪಬ್ಲಿಕ್ ಪರೀಕ್ಷೆ ಟೆಂತಲ್ಲಿ ಇಡೀ ಗೆಣ್ಕೆಳಿಗೆ ಪ್ರೌಢಶಾಲೆ ಹೈಯೆಸ್ಟ್ ಬಂದಿದೆ ಸರ್. ಅದಕ್ಕೆ ಭದ್ರ ಬುನಾದಿಯಾಗಿದೆ ಶ್ರೀ ನೀಲಾಂಬಿಕಾ ಶಾಲೆ ಸರ್. ಹಂಗಾಗಿ ಇದೇ ಶಾಲೆನ ಉಳುಕಿರುವ ನಾಲ್ಕು ಮಕ್ಕಳಿಗೆ ಆಯ್ಕೆ ಮಾಡ್ತೀವಿ ಸರ್.
ಪೂರ್ವ, ವೆಸ್ಟ್, ವೆಸ್ಟ್, ಪಶ್ಚಿಮ, ಪಶ್ಚಿಮ, ನಾರ್ತ್, ನಾರ್ತ್, ಉತ್ತರ, ಉತ್ತರ, ಸೌತ್, ಸೌತ್, ದಕ್ಷಿಣ, ದಕ್ಷಿಣ.
ತೇಷಾಂ ಕೇ ಯೋಗವಿತ್ತಮಃ. ಶ್ರೀ ಭಗವಾನುವಾಚ ಮಯ್ಯಾವೇಶ ಮನೋ ಹೇಮ ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ.
ನಮಗೆ ಒಂದು ತಂದೆ ಆಗಲಿ ಅಣ್ಣನ ಥರ, ತಂದೆ ತಾಯಿ ಏನು ಮಾಡ್ಬೇಕು ಅದು ಕರ್ತವ್ಯ ಮಾಡಿ ಕಳ್ಸಿಬಿಟ್ಟಿದ್ರು ಸರ್. ನೆಕ್ಸ್ಟ್ ಇಲ್ಲಿ ನಾವು ಏನು ನೋಡಕತ್ತೀವಿ ಅಂದ್ರೆ ಒಂದು ತಂದೆ ಸ್ಥಾನ, ಅಣ್ಣನ ಸ್ಥಾನದಾಗನೇ ಶಾಂತನಗೌಡ ಸರ್ ನೋಡಕತ್ತೀವಿ ಸರ್. ಅವರು ಕೊಡೋ ಸಂಬಳ ಕೇಳೋಕ್ಕಲ್ಲ ನಾವು, ಅದು ಕೇಳಿ ನೋಡಲ್ಲ ಸರ್. ಜನರು ಯಾರು ಕೇಳಿದ್ರೆ ಇಲ್ಲ, ಅಲ್ಲಿ ಎಷ್ಟೈತೆ ಅಷ್ಟು ಮಾಡ್ತೀವಿ ನಾವು, ನಮ್ದು ಏನೈತೆ ಮಕ್ಳಿಗೆ ಕಲಿಸೋದು, ಫಸ್ಟ್ ಮಕ್ಕಳು ಚೆನ್ನಾಗಿ ಕಲಿಬೇಕು.
ಯಾಕಂದ್ರೆ ಇನ್ನು ನಮ್ಮ ಶಾಲೆ ಆಗಿರೋದು ಇಂಪ್ರೂವ್ಮೆಂಟ್ ಇವಾಗ ಇವಾಗ ಆಗ್ತಾ ಇದೆ ಸರ್. ನಾವು ಫಸ್ಟ್ ತಟ್ಟೆ ಶಾಲೆಯಲ್ಲಿ ಇದ್ವಿ ಸರ್. ಇಲ್ಲಿ ಬಂದು ನಾವು ಈಗ ಕೇವಲ ಮೂರು ವರ್ಷ ಆಯಿತು ಸರ್. ಇನ್ನು ಈಗ ನೆಕ್ಸ್ಟ್ ಹೋದ ವರ್ಷ ಎಲ್ಲ ಶುದ್ಧ ಶುದ್ಧ ಕುಡಿಯುವ ನೀರು ಹಾಕಿದ್ದಾರೆ ಸರ್. ಮತ್ತು ಸುತ್ತ ಎಲ್ಲ ಬೇಲಿ ಹಾಕ್ಸಿದ್ದಾರೆ ಸರ್. ಫಸ್ಟ್ ಈ ವ್ಯವಸ್ಥೆ ಏನೂ ಇರಲಿಲ್ಲ ಸರ್. ಇಲ್ಲಿ ಬಂದಮೇಲೆ ಇವೆಲ್ಲ ಸ್ವಲ್ಪ ಸ್ವಲ್ಪ ಅಮೌಂಟನ್ನು ಟೀಚರ್ಸ್ಗೆ ನಮ್ಮ ಸಂಬಳ ಕೊಡೋದ್ರ ಜೊತೆಗೆ ಸ್ವಲ್ಪ ಅಮೌಂಟನ್ನು ಸೇವ್ ಮಾಡಿ ಇವೆಲ್ಲವೂ ಕಾರ್ಯಗಳು ಈ ಸ್ಕೂಲ್ಗೋಸ್ಕರ ಮಾಡ್ತಿದ್ದಾರೆ ಸರ್. ಸಾರವರು ಒಂದು ರೂಪಾಯಿ ತಮಗೋಸ್ಕರ ಅಂತ ಈ ಸ್ಕೂಲಿಂದ ಬಳಸ್ಕೊಂಡಾರೇ ಅಲ್ಲ ಸರ್.
ನಾವು ಒಂದು ಆ ಮಗುನ ಹೆಂಗೆ ನೋಡ್ಕೊಂತೀವಿ ಅಂದರೆ ನಮ್ಮ ಮಕ್ಳ ಥರನೇ ನೋಡ್ಕೋಬೇಕು ಸರ್. ನಮ್ಮ ಮಕ್ಕಳು ಆಟ ಮಾಡ್ತಾರೆ ಅಂತೇಳಿ ಬಡಿಯೋದು ಹೊಡೆಯೋದು ಮಾಡಲ್ಲ ಸರ್ ನಾವು. ಅದೇ ಥರ ಅವ್ರ ಮಕ್ಕಳನ್ನ ನಮ್ಮ ಮಕ್ಕಳು ಅಂದ್ಕೊಂಡು ನೋಡ್ಕೊಂತೀವಿ ಸರ್.
ಟೀಚರ್ಸ್ ಇದೀವಿ ಅಂದ್ರೆ ಎಲ್ಲ ಮ ಹೆಣ್ಮಕ್ಳನ್ನ ನಮ್ಮನ್ನ ತಮ್ಮ ತಮಗೆ ಒಬ್ಬರು ನಮ್ಮ ನನ್ನ ಮಕ್ಕಳು ಅಂತ ತಿಳ್ಕೊಂಡು ಸಾರರು ನಮ್ಮನ್ನು ಕೂಡ ಮಾತಾಡ್ಸೋದಂಗೆ ಮಾತಾಡ್ಸ್ತಾರೆ ಸಾರರು. ನಮಗೆ ಏನೋ ಕರೆದು ಹೇಳ್ಬೇಕಂದ್ರೂ ಕೂಡ ನಾ ತಮ್ಮ ನಮ್ಮ ತಂದೆ ಸ್ಥಾನದಾಗಿದ್ದು ನಮ್ಮ ತಂದೆ ಏನು ಹೇಳ್ತಾರೆ ನಮಗೆ ಅದೇ ಥರನೇ ಅವ್ರಿಗೆ ನಮ್ಮ ಶಿಕ್ಷಣ ಹೇಳ್ ಹೇಳ್ತಾ ಹೇಳ್ಕೊಡ್ತಾರೆ ಸರ್. ನಾವು ಕೂಡ ಅದೇ ಥರನೇ ಕೇಳ್ತೀವಿ ಸರ್.
ಗೊತ್ತಾಗಿದ್ದಂದ್ರೆ.
ಅಂತಂದರೆ ಅವರು ನಮ್ಮ ತಂದೆ ಇದ್ದಂಗೆ ಸರ್. ನಾವು ನಾವು ಇಷ್ಟು ಮಾತಾಡ್ತೀವಂದರೆ ಇವತ್ತು ಅವರೇ ಕಾರಣ ಸರ್. ನಾವು ಸ್ಕೂಲಲ್ಲಿ ನಾವು ಎದುರಿಗೆ ಮಾತಾಡೋಕ್ಕೂ ಆಗ್ತಿರಲಿಲ್ಲ ಸರ್.
ಹ್ಞೂ
ನಾವು ಇವತ್ತು ಇಷ್ಟು ಮಾತಾಡ್ತೀವಿ ಅಂದ್ರೆ ಅವ್ರು ಸಾರೇ ಕಾರಣ ಸರ್. ಅದು ಒಂದು ನೆನೆಸ್ಬೇಕು ಸರ್ ಅವರು.
ಹ್ಞೂ
ಇದು ಫಿಲ್ಟ್ರ್ ನೀರಿಂದು ಅವೆಲ್ಲ ಹಾಕ್ಸಿದ್ದಾರೆ. ವರ್ಷ ಒಂದೊಂದು ಮಾಡಬೇಕಂತ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ ಸರ್. ಸಾರವರು ಮೊನ್ನೆನೇ ಮೀಟಿಂಗಲ್ಲಿ ಮಾಡಿದರು, ಇದೆಲ್ಲ ಬರ್ಸ್ಬೇಕು, ಬೋರ್ಡ್ ಬರೆಸ್ಬೇಕು, ಅವನ್ನೆಲ್ಲ ವಚನಗಳು ಅದು ಹಳೆ ಸ್ಕೂಲಲ್ಲಿ ಎಲ್ಲ ಇತ್ತು ಸರ್. ಮಾಸಗಳಂತೆ ಇದು ರಾಶಿಗಳು ಅವೆಲ್ಲ ಬರೆದಿದ್ರು ಸರ್. ಕವಿಗಳ ಹೆಸರು ಅವೆಲ್ಲ ಬರೆದಿದ್ರು ಹಳೆ ಸ್ಕೂಲಲ್ಲಿ. ಅದೇ ಥರ ಮಾಡಿಸ್ಬೇಕಂತ ಮೊನ್ನೆ ಮೀಟಿಂಗಲ್ಲೂ ಮಾಡಿದರು ಸರ್. ಅದೇ ಒಂದೊಂದೇ ಒಂದೊಂದೇ ವರ್ಷ ಒಂದೊಂದು ವರ್ಷ ಒಂದೊಂದು ಕೆಲಸಗಳನ್ನು ಮಾಡ್ಕೊತ ಬರ್ತಾ ಇದ್ದಾರೆ ಸರ್. ಯಾಕಂದರೆ ಬಡ ಬಡದಿಂದ ಬಡತನದಿಂದ ಈ ಸ್ಕೂ ಶಾಲೆ ನಡೀತಾ ಇದೆ. ಅದಕ್ಕೋಸ್ಕರ ಒಂದೊಂದು ವರ್ಷದಿಂದ ಒಂದೊಂದು ಕೆಲಸವನ್ನೇ ಮಾಡ್ಕೊತ ಬರ್ತಾ ಇದ್ದಾರೆ ಸರ್. ನಮ್ಮ ಎಲ್ಲರನ್ನೂ ತಂಗಿ ತಂಗಿ ಥರ ಮಕ್ಳ ಥರ ಟ್ರೀಟ್ ಮಾಡ್ತಾರೆ ಸರ್ ಸಾರವರು. ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ಅಂತಂದರೆ ನನಗೆ ಭಾಳ ಎಲ್ಪನೇ ಎಲ್ಪ್ ಮಾಡಿದ್ದಾರೆ ಸರ್. ನನಗೆ ನಮ್ಮ ಅಪ್ಪರು ಆರಾಮಿರಲಿಲ್ಲ, ಈಗ ಜ ಸಾಕಷ್ಟು ಸಹಾಯನೂ ಮಾಡ್ತಿದ್ದಾರೆ ಸರ್. ನಮ್ಮ ಅಪ್ಪನ ಸಹಾಯ ಥರ ಇದ್ದರು, ನಮ್ಮಮ್ಮನೂ ಇದಾದರು. ನಮ್ಮ ಅಪ್ಪನಕ್ಕಿಂತ ಹೆಚ್ಚಾಗೆ ನಮ್ಮನ್ನು ಇದು ಮಾಡ್ತಾ ಇದ್ದಾರೆ ಸರ್ ಸಾರು.
ನಾವು ಪೆನ್ ಬಟ್ಟೆ ಇರ್ಬೋದು, ಬುಕ್ಸ್ ಇರ್ಬೋದು, ನೋಟ್ ಪುಸ್ತಕ ಇರ್ಬೋದು, ಅವು ನಮ್ಮಲ್ಲಿ ಉಳ್ಸ್ಕೊಂತೀವಿ ಸರ್. ಅಂಥ ಮಕ್ಕಳಿದ್ರೆ ಕೊಟ್ಟಿದ್ದಾರೆ. ಯಾರ ದಾನಿಗಳ ಸಹಾಯ ಅವ್ರು ಇದುವರೆಗೂ ಕೇಳಿಲ್ಲ ಸರ್. ಯಾಕಂತ ಅದು ಅವ್ರಿಗೆ ಗೊತ್ತಿರ್ಬೇಕು ಸರ್. ಯಾರು ಇದುವರೆಗೂ ನಮ್ಗೆ ದಾನಿಗಳಾಗಿ ಬರ್ರಿ, ನನ್ನ ಶಾಲೆಯಲ್ಲಿ ಮಾಡಿರಿ ಅನ್ನುವಂಥ ಉದ್ದೇಶ ಯಾವತ್ತೂ ಇಲ್ಲ ಸರ್.
ಶಾಲೆ ಪ್ರಾರಂಭ ಮಾಡಿದ ತಕ್ಷಣ ನಾವು ಅಷ್ಟು ಲಾಸ್ ಆಗಿಬಿಟ್ಟಿವಿ ಸರ್, ಇಷ್ಟು ಲಾಸ್ ಆಗಿಬಿಟ್ಟಿವಿ ಕೆಟ್ಟಗಳಿಗೆ ಅಂತೆಲ್ಲ ಕೆಲವರೆಲ್ಲ ಹೇಳ್ತಾರೆ. ಭಾಳಷ್ಟು ಕಾರ್ಯಕ್ರಮ ನೋಡಿದ್ದೀವಿ. ಆದರೆ ಶಾಂತನಗೌಡರು ಇಷ್ಟರಲ್ಲೂ ಕೂಡ ಸಾಲ ಸೋಲ ಮಾಡಿಕೊಂಡು, ಬರೀ ಸಾಲ ಸೋಲ ಅಲ್ಲ, ಆಸ್ತಿನೇ ಮಾರ್ಕೊಂಡ್ಬಿಟ್ರು ಮಕ್ಕಳಿಗೋಸ್ಕರ. ಆಸ್ತಿ ಮಾರಿಬಿಟ್ಟು ಒಬ್ರಿಗೂ ಕೂಡ ಒಂದು ದೇಣಿಗೆ ತಗೊಳ್ದೇನೆ ಒಂದು ಜಾಗ ತಗೊಂಡು ಶಾಲೆ ಪ್ರಾರಂಭ ಮಾಡಿರ್ತಕ್ಕಂಥ ಕುರುಗೋಡು ಭಾಗದಲ್ಲಿ ಏಕೈಕ ವ್ಯಕ್ತಿ ಅಂದರೆ ಶಾಂತನಗೌಡರು.
ಸರ್, ನನ್ನ ಹೆಸರು ಶಾಂತನಗೌಡ, ತಂದೆ ಚನ್ನನಗೌಡ, ತಾಯಿ ಶಾಂತಮ್ಮ. ಈ ಗೆಣಕ್ಯಾಳ ನನ್ನ ತಾಯಿ ಜನ್ಮಭೂಮಿ. ನನ್ನ ವಾಸಸ್ಥಳ ಸಿರುಗುಪ್ಪ ತಾಲೂಕು ಶಾನಾಸ್ಪುರ ಗ್ರಾಮ. ನಾನು ರೈತ ಕುಟುಂಬದಿಂದ ಬಂದವನು. ಇಲ್ಲಿ ಏನಂದರೆ ಬಂಗಾರಕ್ಕಿಂತ ಹೆಚ್ಚು ಜಾಗದ ಅಭಾವ ಇದೆ. ಇಲ್ಲಿ ಒಂದೇ ಒಂದು ಸೆಂಟ್ಸ್, ಮುಕ್ಕಾಲು ಸೆಂಟ್ ತಗೊಂಡು ನಾಲ್ಕು ಲಕ್ಷ ಬೇಕು. ಇವತ್ತು ಅದನ್ನು ಗ್ರೌಂಡ್ ತಗೋಬೇಕಾದ್ರೆ ಇವತ್ತು ನನಗೆ ಕೋಟಿಗಟ್ಟಲೆ ದುಡ್ಡು ಬೇಕು. ಕನ್ನಡ ಮಾಧ್ಯಮ ಶಾಲೆಗೆ ಒಂದು ರೂಪಾಯಿ ಇವಿಲ್ಲ. ನಾನು ಇಲ್ಲಿಗೆ ನಾನು ಹೊಲ ಮನೆ ಮಾರಿ ಕೊಟ್ಟೀನಿ. ಇದ್ದಿದ್ರಾಗ ನಮ್ಮ ಹುಡುಗರು ಗ್ರೌಂಡ್ ಇಲ್ಲ ಅಂದರೆ ನಾವು ಪ್ರೈಮರಿ ಹಂತದಾಗಿದ್ದೀವಿ. ಏಳನೇ ತರಗತಿಗೆ ದೊಡ್ಡ ಆಟ ಬೇಕಿಲ್ಲ. ಏಳರಿಂದ ಆ ಕಡೆ ಹೋದರೆ ಮೈದಾನ ಬೇಕು, ಕ್ರಿಕೆಟ್ ಆಟ, ಖೋ ಖೋ ಅವೆಲ್ಲ. ನಮಗೆ ಪ್ರೈಮರಿ ಬುನಾದಿ ಹಂತದಾಗ ನಮ್ಮ ಹುಡುಗರನ್ನ ಕಲಿಸ್ತಾ ಇದ್ದೀನಿ. ನಾನು ದೊಡ್ಡ ದೊಡ್ಡ ಹೋದ್ರೆ ಮಾಡ್ತಾಯಿದ್ದೆ. ಇರೋ ಸ್ವಲ್ಪ ಬೀಳು ಬೀಳ್ತಂತಂದ್ರೆ ಸಾವಯವ ಕೃಷಿ ತೋಟ ಮಾಡಿದ್ದೀನಿ. ನಮ್ಮ ಕಾಡು ಕಲ್ಲುಗಳನ್ನ ತಂದು ಗುಡ್ಡದಾಗಲಿಂದ ತಂದು ನಮ್ಮ ಮನೆಗೆ ಹಾಕಿರ್ತಾರೆ. ನಾವು ಮಠ ಸೈಜ್ಗಳು ಮಾಡಿ ಕಳಿಸೋದು ನಮ್ಮ ಜವಾಬ್ದಾರಿ ಪ್ರಥಮ ಅಂತ. ಅದು ಗುಡಿ ಮೆಟ್ಲಾದತ್ತೋ, ಗುಡಿ ಕಳಸಕ್ಕೆ ಹೋತೋ, ಕೋರ್ಟ್ಗೆ ಹೋತೋ ಗೊತ್ತಿಲ್ಲ. ನಮ್ಮ ಪ್ರೈಮರಿ ಹಂತದಾಗ ಆಟ ಪಾಠಕ್ಕೆ ಅಂತ ಅಷ್ಟು ಅವಶ್ಯಕತೆ ಆಗೋದಿಲ್ಲ. ಚಿಕ್ಕ ಚಿಕ್ಕ ಆಟನ ಇಲ್ಲೇ ಆಡಿಸ್ಬೋದು. ಸಣ್ಣ ಸಣ್ಣ ಆಟನ ನಾವು ಮಾಡಿಸ್ತಾರೆ. ಶನಿವಾರ ವ್ಯಾಯಾಮ ಮಾಡಿಸ್ತಾರೆ, ಯೋಗ ಶಿಕ್ಷಣ ಕಲಿಸ್ತಾರೆ. ಈಗ ಆಯಮ್ಮ ಎಮ್ ಎ ಬಿ ಎಡ್ ಓದ್ಯಾಳ, ನಾನು ಏಳು ಎಂಟನೇ ಕ್ಲಾಸ್ನಾಗ ಆಡಿಸ್ಬೋದು ಅಂತ ಆಯಮ್ಮನ ಅವ್ರವ್ರ ಭಾವನೆ ತಕ್ಕಂಗೆ ಹೇಳ್ತಾರೆ. ಇಲ್ಲ ಅಂತಲ್ಲ, ಗ್ರೌಂಡ್ ಎಲ್ಲ ಆಡಿಸ್ಬೇಕಂತ. ಇವಾಗ ಇಲ್ಲದನ್ನು ನಾವು ನೆನೆಸ್ಕೊಂಬುದಕ್ಕಿನ್ನ ಅದು ಗುಂಡು ಡಿ ವಿ ಗುಂಡಪ್ಪನ ಹೇಳ್ತಾರೆ, ಬಾರ ಅನ್ನೋದು ಬಪ್ಪದು ಅದನ್ನ ಇದ್ದಿದ್ರಲ್ಲೇ ನಾವು ಸುತ್ತ ಮಾಡ್ಕೊಂಡಿದ್ದೀನಿ ಮಾಡ್ಕೊಂಡು ನಮ್ಮ ಕೈಯಲ್ಲಿ ಎಷ್ಟಾಯ್ತು ಅಷ್ಟು ಶಿಕ್ಷಣ ಸಂಸ್ಥೆ ಕೊಡಿಸ್ತಕ್ಕಂಥದ್ದು ಆಗುತ್ತೆ ಪ್ರತಿಯೊಂದು. ಈಗ ನಾನು ಇಲ್ಲಿ ಕಲ್ಸೋದು ಏಳನೇ ಕ್ಲಾಸಿಗೆ ನನ್ನ ಆತ್ಮ ತೃಪ್ತಿ ಐತಿ. ಎಷ್ಟು ಅವಕ್ಕೆ ಹುಡುಗರು ತಲೆ ಒಗ್ಸ್ಬೇಕು ಅಷ್ಟು ನಮ್ಮ ಟೀಚರ್ಗಳು ಸರಿಯಾಗಿ ಒದಗಿಸ್ತದಾರೆ, ಬೋಧನೆ ಕೊಡ್ತಿದಾರೆ. ಇವತ್ತು ನನ್ನ ಶಾಲೆಯಿಂದ ಹೊರಗೆ ಹೈಸ್ಕೂಲ್ ಮಟ್ಟದಾಗ ಓದಿದ್ರು ಬೇರೆ ಬೇರೆ ಶಾಲೆಯಾಗ ಲೀಡರ್ಶಿಪ್ ತಗೊಂತದಾವ ಇಂಥಲ್ಲಿ ಇದು ಮಾಡ್ಯಾರ.
ಹ್ಞೂ
ಆಮೇಲೆ ಜಿಂದಾಲಿ ಉದ್ಯೋಗಕ್ಕೆ ಸೇರ್ಕೊಂಡವ, ಬೇರೆ ಲೈನ್ಮ್ಯಾನ್ ಆಗ್ಯಾರ.
ಹ್ಞೂ
ಅಲ್ಲಿ ನನ್ನ ಗೆಣ್ ಶಾಲೆ ಅಲ್ಲಿ ಓದೋ ಹೊತ್ನಾಗ ಇಲ್ಲಿದಾಗಲಿ, ಆಮೇಲೆ ಇಲ್ಲಿ ಮುನ್ಸಿಪಾಲ್ಟಿಯಾಗ ಕೆಲಸ ಮಾಡ್ತಾರೆ. ನನಗೆ ಯಾರು ಅಂತ ಗೊತ್ತಿರೋದಿಲ್ಲ. ಒಂದೊಂದು ಸಾರಿ ಗೆಣ್ಕೆಳಿಗೆ ಬರ್ಬೇಕಾದ್ರೆ ರಾತ್ರಿ ಹೊತ್ತು ನಿಂತರೆ, ಸರ್ ನಮಸ್ಕಾರ ಬರ್ರಿ ಸರ್, ಇಲ್ಲ ಇಲ್ಲ ಸರ್ ನಾನು ನಿಮ್ಮ ಶಾಲೆಗೆ ಓದಿದ್ದೆ ಅಂತ. ಸಾಕು, ಅಷ್ಟು ಸಿಕ್ಕರೆ ಸಾಕು ನನಗಿನ್ನ ಅದಕ್ಕಿಂತ ತೃಪ್ತಿ ಇಲ್ಲ. ದೊಡ್ಡ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನಾನು ಹೇಳ್ತಲ್ಲ, ಬೇರೆ ಬೇರೆ ಕಡೆ ಇಲ್ಲಿ ಕೂಡ ನಾಲ್ಕು ಸಾವಿರ ಐದು ಸಾವಿರ, ಅಲ್ಲಿ ಹೋಗಿ ಐವತ್ತು ಸಾವಿರ ಅರವತ್ತು ಸಾವಿರ ಸುರಿಬೇಕು. ಇಲ್ಲಿ ಬಡ ಮಕ್ಕಳೇ ಶಾಲೆ ಬರ್ತಾರೆ. ಇದ್ದಂಥರಲ್ಲಿ ದೊಡ್ಡ ದೊಡ್ಡ ಬಸ್ ಬರ್ತಾವೆ, ನಾಲ್ಕೈದು ಬಸ್, ಅವರಿಗೆಲ್ಲ ಕಳಿಸ್ಬಿಡ್ತಾರೆ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಕೊಟ್ಟು.
ಹ್ಞೂ ಹ್ಞೂ
ನನಗೆ ಎಷ್ಟು ಆಸರೆ ಮಾಡ್ಬೇಕು, ಊರನ್ನೆಲ್ಲ ನಾನು ಕೈ ಹಿಡಿದು ಮಾಡೋಕ್ಕಂತ ಆಗೋದಿಲ್ಲ. ನನ್ನ ಕೈಲಿ ಎಷ್ಟಾಯ್ತು ಊರುಗಳು ಹಿಡ್ಕೊಂಡು ನನಗೆ ಆದಷ್ಟು ನಾನು ಸೇವೆ ಮಾಡಬೇಕು ಅನ್ನೋದು ಮನೋಭಾವನೆ ಐತೆ, ಅಷ್ಟು ನಾನು ಮಾಡ್ತೀನಿ. ನಾನು ನಿಮ್ಮಲ್ಲಿ ಒಂದು ಈ ಮಾಧ್ಯಮದ ಮೂಲಕ ಕಳಕಳಿ ಏನು ನಿಮ್ಮಲ್ಲಿ ಕೇಳೋದೇನೆಂದರೆ, ಒಂದು ನಾವು ಖಾಸಗಿ ಶಾಲೆಗಳು ಒಕ್ಕೂಟ ಮಾಡಿದ್ವಿ. ಇವತ್ತು ಬಿ ಜೆ ಪಿ ಸರ್ಕಾರ ಬರ್ಬೋದು, ಕಾಂಗ್ರೆಸ್ ಸರ್ಕಾರ ಬರ್ಬೋದು, ಇನ್ನೊಂದು ಸರ್ಕಾರ ಬರ್ಬೋದು. ದುರ್ದೈವದ ಸಂಗತಿ ಏನಂದರೆ, ಇಡೀ ಕರ್ನಾಟಕದಲ್ಲಿ ಎಲ್ಲ ಸರ್ಕಾರಗಳು ಬರ್ತಾರೆ, ಎಲ್ಲ ಸರ್ಕಾರ ಮಂತ್ರಿಗಳೆಲ್ಲ ಹೊರದೇಶಗಳಿಗೆ ಹೋಗ್ತಾರೆ ಅಧ್ಯಯನ ಮಾಡೋಕೆ. ಎದಕ್ಕೆ ಹೋಗ್ತಾರೋ ಗೊತ್ತಿಲ್ಲ, ಏನು ಹುಚ್ಚು ಹಿಡ್ಸ್ಕೊಂಬರಕ್ಕೆ ಹೋಗ್ತಾರೋ ಗೊತ್ತಿಲ್ಲ. ನಾನು ಅವ್ರನ್ನ ಮನವಿ ಮಾಡೋದಿಷ್ಟೇ, ಕನ್ನಡ ಶಾಲೆಗಳು ಉಳಿಬೇಕಂದ್ರೆ ಈ ಕರ್ನಾಟಕದ ಕನ್ನಡ ಉಳಿಬೇಕಾದ್ರೆ ಬುನಾದಿ ಬೇಯಿಸಿರ್ಬೇಕು. ಆ ಬುನಾದಿ ಏನಂದರೆ, ನನ್ನ ಸಂಸ್ಥೆಗಂತಲ್ಲ, ಇಡೀ ಕರ್ನಾಟಕದ ಕನ್ನಡ ಶಾಲೆ ಇರೋ ಸಂಸ್ಥೆಗಳಿಗೆ ಏನು ಕೊಡಬೇಡ್ರಿ ನೀವು. ಕನ್ನಡ ಶಾಲೆಗೆ ಇರ್ತಕ್ಕಂಥ ಬೋಧಕ ಶಿಕ್ಷಕರ ಶಿಕ್ಷಕರಿಗೆ ಸರ್ಕಾರ ಸಂಬಳ ಕೊಡೋದಾದ್ರೆ ಅಟ್ಲೀಸ್ಟ್ ಮಹಾರಾಷ್ಟ್ರದಾಗ ಸ್ವಭಾಷೆಗೆ ಬಂದು ಕಲಿಸ್ತಕ್ಕಂಥ ಖಾಸಗಿ ಶಾಲೆ ಅರ್ಧ ಸಂಬಳ ಕೊಡ್ತಾಯಿದ್ದಾರೆ.
ಹ್ಞೂ
ಅಷ್ಟು ಕರ್ನಾಟಕದ ಸರ್ಕಾರದವರು ನಾನು ಶಿಕ್ಷಕರ ಅನುದಾನ ಕೊಡ್ರಿ, ಸಾಲಕ್ಕೆ ವೇತನ ಕೊಡ್ರಿ. ನಮ್ಮ ಶಾಲೆ ನಾವು ಕಟ್ಕೊಂತೀವಿ ಮಾಡ್ಕೊಂತೀವಿ ಅಂದ್ಮೇಲೆ ಸಂಸ್ಥೆಗೆ ಏನು ಕೊಡ್ಬೇಡ್ರಿ. ಅಟ್ಲೀಸ್ಟ್ ಕನ್ನಡನ ಉಳಿತಾವ, ಕನ್ನಡ ಮಕ್ಕಳಿಗೆ ಶಾಲೆ ಕೊಡ್ತಾವೆ. ನಾವೇನಂದ್ರೆ ಕನ್ನಡ ಮೇಲೆ ಪ್ರೇಮ ಇಟ್ಟಿವಿ. ಇದೇ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ಒಂದೊಂದು ಸಾವಿರ ರೂಪಾಯಿ ಕೊಟ್ಬಿಟ್ರೆ ಇಂಗ್ಲೀಷ್ ಮಾಧ್ಯಮಕ್ಕೆ ಹೋದ್ರೆ ಎಲ್ಲರೂ ಹೋದರು. ನಾನು ಇವತ್ತು ನನ್ನ ಶಾಲೆ ನನ್ನದೊಂದು ಖಾಸಗಿ ಶಾಲೆ, ನಾನು ಪ್ರೈವೇಟ್ ಸ್ವಂತಕ್ಕಿರಲಿ, ನಾನು ಕನ್ನಡ ಶಾಲೆ ಹೊರತು ನಾನು ಆಂಗ್ಲ ಮಾಧ್ಯಮಕ್ಕೆ ನಾನು ಕೈ ಚಾಚೋದ್ರೆ ಇರೋದಿಲ್ಲ ಅಂತ. ಇವತ್ತು ಇಪ್ಪತ್ತ್ಮೂರು ವರ್ಷಕ್ಕೆ ಈ ಶಾಲೆ ಪ್ರಾರಂಭ ಕಾಲಿಟ್ಟಂತ ನೋಡಿ, ಪ್ರಾರಂಭದಲ್ಲಿಂದ ಇಲ್ಲಿನ ಗ್ರಾಮಸ್ಥರಾಗಲಿ, ಇಲ್ಲಿನ ಶಿಕ್ಷಣ ಪ್ರೇಮಿಗಳಾಗಲಿ, ಈ ಊರಿನ ಒಂದು ರೈತ ಬಾಂಧವರು, ಕಾರ್ಮಿಕರು ಎಲ್ಲ ಮುಖಂಡರು ಕೂಡ ನಮ್ಗೆ ಯಾವುದೇ ತೊಂದರೆ ಕೊಡದಂಗೆ ಸಹಕಾರ ಕೊಟ್ಟು ಬಂದಿದ್ದಾರೆ. ಶಿಕ್ಷಣ ಇಲಾಖೆಯಲ್ಲಿ ಕೂಡ ಬಿ ಒ ಆಫೀಸರಿಂದ ಡಿ ಡಿ ಪಿ ಆಫೀಸರ್ವರೆಗೂ ನಮ್ಗೆ ಸಹಕಾರ ಕೊಟ್ಕೊಂಡು ಬಂದಾರೆ. B R C, C R P ಇವರೆಲ್ಲ ಇರ್ತಾರಲ್ಲ, ಯಾವುದೇ ರೀತಿ ಇಲ್ಲ. ಅದೇ ರೀತಿ ಎಲ್ಲಕ್ಕಿಂತ ಹೆಚ್ಚು ಏನಂದರೆ ತಮ್ಮ ಮನೆ ಮಕ್ಕಳನ್ನಂಗೆ ಕಾಪಾಡ್ಕೊಂಬಂದಂಥ ಶಿಕ್ಷಣ ವೃಂದಕ್ಕೆ ನಾನು ಎಷ್ಟು ಕೊಟ್ಟರು ಚಿರಋಣಿ. ನಾನು ಏನು ದುಡ್ಡು ಕೊಡೋದಕ್ಕಿಂತ ಮುಖ್ಯವಾಗಿ ಅವರ ಸೇವೆ ಭಾಳ ದೊಡ್ಡದು. ಇಲ್ಲಿರ್ತಕ್ಕಂಥ ಆಯಿನಿಂದ ಹಿಡಿದು ಶಿಕ್ಷಕರೊಂದನೇ ಈ ಸ್ಥಾನಕ್ಕೆ ಒಂದು ಕೇಂದ್ರ ಬಿಂದು. ಈ ಮಟ್ಟಕ್ಕೆ ಪ್ರಗತಿಪರ ಶಾಲೆ ಕಾರಣ ಅವರೇ. ಅದಕ್ಕಿಂತ ನಾನು ಏನು ಹೆಚ್ಚಿಗೆ ಮಿಕ್ಕಿದ್ದು ಇಲ್ಲೆಲ್ಲ ನನಗೆ ಕೆ ಬಿದಾಗಲಿ ಇನ್ನೊಂದಾಗಲಿ ಯಾವುದೇ ವ್ಯವಸ್ಥೆ ಆದರೆ ಒಂದು ನನ್ನ ನುಡಿ ನಡೆ ಒಳ್ಳೆಯದ್ರಿಗೆ ಶಾಂತವ್ರು ಹೇಳಿದ್ರೆ ಪಾಪ ಕೆ ವಿರಾಗಲಿ ಒಂದು ದಿನದ ಬಂದು ಹಾಕ್ತಾರೆ. ಕಂಬದ ವ್ಯವಸ್ಥೆ ಆಗಲಿ, ಬೀದಿ ದೀಪದ ವ್ಯವಸ್ಥೆ, ಇದಕ್ಕೆ ಎಲ್ಲವಕ್ಕೂ ಸಹಕಾರ ನೀಡ್ಯಾರ, ಸಕಾರಾತ್ಮಕ ಸ್ಪಂದಿಸ್ತಾ ಇದ್ದಾರೆ. ಉತ್ತಮವಾಗಿ ನನ್ನ ಶಾಲೆ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ತುಂಬ ಹೃದಯದ ನಮಸ್ಕಾರಗಳು. ಶರಣ ಶರಣಾರ್ಥಿ.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.